ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿಯ ನಂತರ ಬರುವಂತಹ ಮುಖ್ಯವಾದ ಹಬ್ಬವೆಂದರೆ ವರಮಹಾಲಕ್ಷ್ಮಿ ಹಬ್ಬ. ಇದು ಸುಮಂಗಲಿಯರಿಗೆ ಒಂದು ಮಹತ್ವವಾದ ಹಬ್ಬವಾಗಿದೆ. ವರಮಹಾಲಕ್ಷ್ಮಿ ಹಬ್ಬವನ್ನು ವರಮಹಾಲಕ್ಷ್ಮಿ ವ್ರತವೆಂದೇ ಕರೆಯಲಾಗುತ್ತದೆ. ವರಮಹಾಲಕ್ಷ್ಮಿ ಹಬ್ಬವು ಹೆಸರೇ ಸೂಚಿಸುವಂತೆ ವರವನ್ನು ಕೊಡುವ ಲಕ್ಷ್ಮೀ ದೇವಿಯನ್ನು ಪೂಜಿಸುವ ದಿನವಾಗಿದೆ. ಲಕ್ಷ್ಮೀ ದೇವಿಯನ್ನು ಹಣ, ಐಶ್ವರ್ಯ, ಸಿರಿ ಸಂಪತ್ತುಗಳ ಅಧಿದೇವತೆ ಎಂದೇ ಪೂಜಿಸಲಾಗುತ್ತದೆ. ಶ್ರೀಲಕ್ಷ್ಮಿಯು ಆದಿಲಕ್ಷ್ಮಿಯಾಗಿ ಬ್ರಹ್ಮಾಂಡದ ರಕ್ಷಣೆಯನ್ನು ಮಾಡುತ್ತಾರೆ. ವಿಜಯಲಕ್ಷ್ಮಿಯಾಗಿ ಬಾಳಿನಲ್ಲಿ ವಿಜಯವನ್ನು ತಂದುಕೊಡುತ್ತಾರೆ. ವಿದ್ಯಾಲಕ್ಷ್ಮಿಯಾಗಿ ಸರ್ವರ ಬಾಳಿಗೆ ವಿದ್ಯೆ ಹಾಗೂ ಜ್ಞಾನವನ್ನು ನೀಡುತ್ತಾರೆ. ಗಜಲಕ್ಷ್ಮಿಯಾಗಿ ಶಕ್ತಿ ಹಾಗೂ ಸಹನೆಯನ್ನು ದಯಪಾಲಿಸುತ್ತಾರೆ. ಸಂತಾನ ಲಕ್ಷ್ಮಿಯಾಗಿ ಸಂತಾನ ಭಾಗ್ಯವನ್ನು ಕರುಣಿಸುತ್ತಾರೆ. ಧಾನ್ಯಲಕ್ಷ್ಮಿಯಾಗಿ ಧಾನ್ಯವನ್ನು ನೀಡಿ ಹಸಿವನ್ನು ನೀಗಿಸುತ್ತಾರೆ. ಧನಲಕ್ಷ್ಮಿಯಾಗಿ ಧನ ಕನಕ ಸಂಪತ್ತನ್ನೆಲ್ಲ ನೀಡಿ ಅನುಗ್ರಹಿಸುತ್ತಾರೆ. ಧೈರ್ಯಲಕ್ಷ್ಮಿಯಾಗಿ ನಮ್ಮಲ್ಲಿ ಧೈರ್ಯವನ್ನು ತುಂಬುತ್ತಾರೆ. ಹೀಗೆ ಅಷ್ಟೈಶ್ವರ್ಯವನ್ನು ನೀಡಿ ಬದುಕಿನ ಏಳಿಗೆ ಹಾಗೂ ಸಮೃದ್ಧಿಗೆ ಏನೇನು ಬೇಕೋ ಎಲ್ಲವನ್ನು ದಯಪಾಲಿಸುವ ಮಹಾತಾಯಿ. ಸಮೃದ್ಧಿ ಹಾಗೂ ಏಳಿಗೆಯ ಸಂಕೇತವಾದ ಲಕ್ಷ್ಮೀ ದೇವಿಯನ್ನು ಮನೆಗೆ ಬರಮಾಡಿಕೊಳ್ಳುವ ಹಾಗೂ ಲಕ್ಷ್ಮೀ ದೇವಿಯನ್ನು ಆರಾಧಿಸಿ ವಿಶೇಷ ವರವನ್ನು ಕೊಡು ಎಂದು ಬೇಡಿಕೊಳ್ಳುವ ವಿಶೇಷವಾದ ಹಬ್ಬವೇ ವರಮಹಾಲಕ್ಷ್ಮಿ ವ್ರತ. ಜಗತ್ತಿನ ಉದ್ಧಾರಕ್ಕಾಗಿ ಯಾವ ವ್ರತ ಶ್ರೇಷ್ಠ ಎಂದು ಜಗಜನನಿಯಾದ ಪಾರ್ವತಿಯು ಕೇಳಿದಾಗ ಸಾಕ್ಷಾತ್ ಶಿವಪರಮಾತ್ಮರು ತಿಳಿಸಿಕೊಟ್ಟದ್ದು ವರಮಹಾಲಕ್ಷ್ಮಿ ವ್ರತವನ್ನು. ಶ್ರಾವಣ ಮಾಸದ ಹುಣ್ಣಿಮೆಗೂ ಮೊದಲು ಬರುವ ಶುಕ್ರವಾರದಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲಾಗುತ್ತದೆ. ಅಂದರೆ ಸಾಮಾನ್ಯವಾಗಿ ಶ್ರಾವಣ ಮಾಸದ ಎರಡನೆಯ ಶುಕ್ರವಾರ ಈ ವ್ರತಾಚರಣೆ ನಡೆಯುತ್ತದೆ. ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬವನ್ನು ಆಗಸ್ಟ್ ಹದಿನಾರರಂದು ಆಚರಣೆ ಮಾಡಲಾಗುತ್ತಲಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಮಹತ್ವವೇನು, ಈ ವ್ರತದ ಕಥೆ ಏನು, ವರಮಹಾಲಕ್ಷ್ಮಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಭವಿಷ್ಯೋತ್ತರ ಪುರಾಣದಲ್ಲಿ ವರಮಹಾಲಕ್ಷ್ಮಿ ವ್ರತದ ಪ್ರಸ್ತಾವ ಬರುತ್ತದೆ. ಅದರ ಪ್ರಕಾರ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಹಾಗೂ ವ್ರತವನ್ನು ಆಚರಿಸುವ ವಿಧಾನವನ್ನು ಪಾರ್ವತೀ ದೇವಿಯವರಿಗೆ ಶಿವಪರಮಾತ್ಮರೇ ತಿಳಿಸಿಕೊಡುತ್ತಾರೆ.
ಒಮ್ಮೆ ಕೈಲಾಸದಲ್ಲಿ ಶಿವಪರಮಾತ್ಮರು ಪಾರ್ವತೀ ದೇವಿಯೊಂದಿಗೆ ಏಕಾಂತದಲ್ಲಿ ಮಾತನಾಡುತ್ತಿರುವಾಗ ಪಾರ್ವತೀ ದೇವಿ ಈ ಜಗತ್ತಿನಲ್ಲಿ ಸಕಲ ಸಂಪತ್ತು, ಐಶ್ವರ್ಯ ಹಾಗೂ ಅಭಿವೃದ್ಧಿಯನ್ನು ಕರುಣಿಸಬಲ್ಲಂತಹ ಅತ್ಯಂತ ಶ್ರೇಷ್ಠ ವ್ರತ ಯಾವುದು ಎಂದು ಕೇಳುತ್ತಾರೆ. ಆಗ ಶಿವಪರಮಾತ್ಮರು ಈ ಜಗತ್ತಿನಲ್ಲಿ ಅತ್ಯಂತ ಪರಿಪೂರ್ಣವಾದ ವ್ರತವೊಂದಿದ್ದರೆ ಅದು ವರಮಹಾಲಕ್ಷ್ಮಿ ವ್ರತ ಎಂದು ಹೇಳುತ್ತಾರೆ. ಈ ವ್ರತವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಗೂ ಮೊದಲು ಬರುವಂತಹ ಶುಕ್ರವಾರದಂದು ಸುಮಂಗಲೆಯರಾದ ಹೆಣ್ಣು ಮಕ್ಕಳು ಆಚರಣೆ ಮಾಡಬೇಕು ಎಂದು ಶಿವಪರಮಾತ್ಮರು ತಿಳಿಸಿಕೊಡುತ್ತಾರೆ. ಪಾರ್ವತೀ ದೇವಿ ಈ ವ್ರತವನ್ನು ಯಾರಾದರೂ ಈ ಮೊದಲು ಆಚರಣೆ ಮಾಡಿರುವರೋ ಎಂದು ಕೇಳಿದಾಗ ಶಿವಪರಮಾತ್ಮರು ಇದನ್ನು ಚಾರುಮತಿ ಎಂಬ ಸುಮಂಗಲೆಯೊಬ್ಬಳು ಆಚರಣೆ ಮಾಡಿದ್ದಾಗಿ ತಿಳಿಸಿ ಚಾರುಮತಿಯ ಕಥೆಯನ್ನು ಹೇಳುತ್ತಾರೆ. ಆ ಕಥೆಯ ಪ್ರಕಾರ ಕುಂಡಿನಾಪುರ ಎಂಬ ಊರಿನಲ್ಲಿ ಚಾರುಮತಿ ಎಂಬ ಮಹಿಳೆಯೊಬ್ಬಳು ವಾಸವಾಗಿರುತ್ತಾಳೆ. ಆಕೆ ಬಹಳ ಪತಿವ್ರತೆ ಹಾಗೂ ಬಡವಳಾಗಿರುತ್ತಾಳೆ. ಅಷ್ಟು ಬಡತನವಿದ್ದರೂ ಸಹ ದೊಡ್ಡ ಸಂಸಾರದ ಜವಾಬ್ದಾರಿಯನ್ನು ಹೊತ್ತು ನಿರಂತರವಾಗಿ ಲಕ್ಷ್ಮೀದೇವಿಯ ಆರಾಧನೆಯನ್ನು ಮಾಡುತ್ತಿರುತ್ತಾಳೆ. ಆಕೆಯ ಅನನ್ಯ ಭಕ್ತಿಗೆ ಮೆಚ್ಚಿದ ಮಹಾಲಕ್ಷ್ಮೀ ದೇವಿಯು ಆಕೆಯ ಕನಸಿನಲ್ಲಿ ಬಂದು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಗೂ ಮೊದಲು ಬರುವ ಶುಕ್ರವಾರದಂದು ನನ್ನನ್ನು ಆರಾಧಿಸು ಹಾಗೂ ವ್ರತವನ್ನು ಆಚರಣೆ ಮಾಡು, ನಿನ್ನ ದಾರಿದ್ರ್ಯವೆಲ್ಲ ದೂರಾಗುತ್ತದೆ ಎಂದು ತಿಳಿಸಿಕೊಡುತ್ತಾರೆ. ಆ ಶುಕ್ರವಾರದ ದಿನ ಸಂಜೆ ನಾನು ಭೂಲೋಕಕ್ಕೆ ಇಳಿದು ಬರುವೆನು. ಆ ಸಮಯದಲ್ಲಿ ಯಾರ ಮನೆಯಲ್ಲಿ ಬಾಗಿಲಿನಲ್ಲಿ ದೀಪವನ್ನು ಬೆಳಗಿಸಿ ನನ್ನನ್ನು ಭಕ್ತಿಯಿಂದ ಬರಮಾಡಿಕೊಳ್ಳುತ್ತಾರೋ ಅವರ ಮನೆಯಲ್ಲಿ ನಾನು ನೆಲೆ ನಿಂತು ಸಕಲ ಸಂಪತ್ತನ್ನು ನೀಡುತ್ತೇನೆ ಎಂದು ಹೇಳಿ ದೇವಿ ಮಾಯವಾಗುತ್ತಾರೆ. ಚಾರುಮತಿಯು ತನಗೆ ದೇವಿಯು ದರ್ಶನವನ್ನು ನೀಡಿದ ಬಗ್ಗೆ ಹಾಗೂ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ಬೆಳಗಾಗುತ್ತಲೇ ಊರಿನವರಿಗೆಲ್ಲ ತಿಳಿಸಿಬಿಡುತ್ತಾಳೆ. ಆದರೆ ಈಕೆಯ ಮಾತನ್ನು ಕೇಳಿದ ಊರಿನವರು ಚಾರುಮತಿಗೆ ಬುದ್ಧಿ ಭ್ರಮಣೆಯಾಗಿರಬಹುದು ಎಂದು ಭಾವಿಸಿ ಆಕೆಯ ಮಾತನ್ನು ನಿರ್ಲಕ್ಷಿಸುತ್ತಾರೆ. ಅಂದು ಶ್ರಾವಣ ಮಾಸದ ಎರಡನೆಯ ಶುಕ್ರವಾಗಿರುತ್ತದೆ. ಚಾರುಮತಿಯು ದೇವಿಯ ಆಜ್ಞೆಯಂತೆ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ದೀಪವನ್ನು ಬೆಳಗಿಸಿ ಮಹಾಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡುತ್ತಾಳೆ. ವರಮಹಾಲಕ್ಷ್ಮೀ ದೇವಿ ಭೂಲೋಕಕ್ಕೆ ಇಳಿದು ಬಂದಾಗ ಇತರರ ಮನೆಗಳಲ್ಲಿ ಆಕೆಯನ್ನು ಬರಮಾಡಿಕೊಳ್ಳಲಾಗುವುದಿಲ್ಲ. ವರಮಹಾಲಕ್ಷ್ಮಿಯ ಪೂಜೆಯನ್ನು ಆಚರಿಸುತ್ತಿದ್ದ ಚಾರುಮತಿಯ ಮನೆಗೆ ಮಹಾಲಕ್ಷ್ಮೀ ದೇವಿಯು ಆಗಮಿಸಿ ಶಾಶ್ವತವಾಗಿ ನೆಲೆಸುತ್ತಾರೆ. ಮಹಾಲಕ್ಷ್ಮೀ ದೇವಿಯ ಆಗಮನದಿಂದ ಚಾರುಮತಿಯ ಮನೆಯ ಬಡತನವೆಲ್ಲ ದೂರಾಗಿ ಅಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ನೆಲೆಸುತ್ತದೆ. ಆಕೆಯ ಮನೆಯು ಸಕಲ ಸಂಪದ್ಭರಿತವಾಗುತ್ತದೆ. ನಂತರ ಚಾರುಮತಿಯ ಮೇಲಾದಂತಹ ಶ್ರೀದೇವಿಯ ಕೃಪೆಯನ್ನು ಕಂಡ ಊರಿನ ಇತರ ಸುಮಂಗಲೆಯರೂ ಸಹ ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲು ಪ್ರಾರಂಭಿಸಿ ತಮ್ಮ ಇಷ್ಟಾರ್ಥಗಳನ್ನೆಲ್ಲ ಸಿದ್ಧಿಸಿಕೊಳ್ಳುತ್ತಾರೆ. ಅಂದಿನಿಂದ ವರಮಹಾಲಕ್ಷ್ಮಿ ಪೂಜೆಯನ್ನು ವಿವಾಹಿತ ಮಹಿಳೆಯರು ಆಚರಿಸಿಕೊಂಡು ಬರುವಂತಹ ಪರಿಪಾಠ ಪ್ರಾರಂಭವಾಗಿದೆ. ಈ ವ್ರತವು ಎಲ್ಲ ಭಕ್ತಾದಿಗಳಿಗೆ ಮಹಾಲಕ್ಷ್ಮಿಯ ಅಷ್ಟ ಅವತಾರಗಳ ಸಿದ್ಧಿಯನ್ನು ದಯಪಾಲಿಸುತ್ತದೆ.
ವರಮಹಾಲಕ್ಷ್ಮಿ ಹಬ್ಬದ ಆಚರಣೆಯ ವಿಧಾನಗಳು. ಸಾಮಾನ್ಯವಾಗಿ ಶ್ರಾವಣ ಮಾಸದ ಎರಡನೆಯ ಶುಕ್ರವಾರದಂದು ಗೋಧೂಳಿ ಸಮಯದಲ್ಲಿ ವರಮಹಾಲಕ್ಷ್ಮಿ ವ್ರತಾಚರಣೆ ನಡೆಯುತ್ತದೆ. ಕೆಲವರ ಮನೆಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ವ್ರತ ಮಾಡುವ ಪದ್ಧತಿ ಇರುತ್ತದೆ. ಅಂಥವರು ಗೋಧೂಳಿ ಸಮಯದವರೆಗೂ ಉಪವಾಸವಿದ್ದು ಪೂಜೆಯನ್ನು ಮಾಡಿದ ನಂತರವೇ ಆಹಾರವನ್ನು ಸ್ವೀಕರಿಸುತ್ತಾರೆ. ವ್ರತದ ಪದ್ಧತಿ ಇಲ್ಲದಿದ್ದರೆ ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಪೂಜೆ ಮಾಡಬಹುದು. ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನವೇ ಮನೆಯನ್ನೆಲ್ಲ ಶುದ್ಧಿಗೊಳಿಸಲಾಗುತ್ತದೆ. ಏಕೆಂದರೆ ಮನೆಯಲ್ಲಿ ಕಸ ಕಡ್ಡಿಗಳಿದ್ದರೆ ಮಹಾಲಕ್ಷ್ಮೀ ದೇವಿ ಅಂತಹ ಮನೆಗೆ ಪ್ರವೇಶಿಸುವುದಿಲ್ಲ. ವ್ರತ ಕೈಗೊಳ್ಳುವವರು ಮುಂಜಾನೆಯೇ ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ದೇವರ ಕೋಣೆಯಲ್ಲಿ ಕಲಶ ಸ್ಥಾಪನೆ ಮಾಡುತ್ತಾರೆ. ಮಹಾಲಕ್ಷ್ಮೀ ದೇವಿಯ ಪೂಜೆಯಲ್ಲಿ ಕಲಶ ಪ್ರಮುಖವಾಗಿರುತ್ತದೆ. ಕಲಶ ವರಮಹಾಲಕ್ಷ್ಮಿಯ ಸಂಕೇತವಾಗಿರುತ್ತದೆ. ಕಲಶ ಸ್ಥಾಪನೆಗೂ ಮುನ್ನ ದೇವರ ಮನೆಯನ್ನು ಶುಚಿಗೊಳಿಸಿ ಬಾಳೆ ದಿಂಡು, ಮಾವಿನ ಎಲೆಗಳಿಂದೆಲ್ಲ ಸಿಂಗರಿಸಿ ರಂಗೋಲಿಯನ್ನು ಬಿಡಿಸಿ ಅಲಂಕರಿಸಬೇಕು. ಕಲಶವನ್ನು ಅಕ್ಕಿ ತುಂಬಿದ ತಟ್ಟೆಯ ಮೇಲಿಟ್ಟು ಆ ತಟ್ಟೆಯನ್ನು ರಂಗೋಲಿಯ ಮೇಲಿಡಲಾಗುತ್ತದೆ. ಕೆಲವರು ಕಲಶದಲ್ಲಿ ನೀರನ್ನು ತುಂಬಿದರೆ ಮತ್ತೆ ಕೆಲವರು ಅಕ್ಕಿಯನ್ನು ತುಂಬಿರುತ್ತಾರೆ. ಅವರವರ ಮನೆಯ ಸಂಪ್ರದಾಯದಂತೆ ಕಲಶವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಕಲಶದ ಬಾಯಿಗೆ ವೀಳ್ಯದೆಲೆ ಅಥವಾ ಮಾವಿನ ಎಲೆಗಳನ್ನು ಇಡಲಾಗುತ್ತದೆ. ಈ ಎಲೆಗಳ ಮೇಲೆ ಅರಿಶಿಣ ಕುಂಕುಮವನ್ನು ಸವರಿದಂತಹ ತೆಂಗಿನಕಾಯಿಯನ್ನು ಇಟ್ಟು ಲಕ್ಷ್ಮೀದೇವಿಯ ಮುಖವಾಡವನ್ನು ಜೋಡಿಸಲಾಗುತ್ತದೆ. ಕಲಶಕ್ಕೆ ಹೊಸ ಸೀರೆಯನ್ನು ಉಡಿಸಿ ಒಡವೆಗಳನ್ನೆಲ್ಲ ಹಾಕಿ ಅಲಂಕಾರ ಮಾಡಲಾಗುತ್ತದೆ. ಮೊದಲು ವಿನಾಯಕ ದೇವರಿಗೆ ಪೂಜೆಯನ್ನು ಮಾಡಿ ಅನಂತರ ಈ ಕಲಶಕ್ಕೆ ಶ್ರೀ ಲಕ್ಷ್ಮೀದೇವಿಯನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡಲಾಗುತ್ತದೆ. ದೇವರ ಮುಂದೆ ಅರಿಶಿಣ ಸವರಿದ ಒಂಬತ್ತು ಗಂಟಿನ ದಾರವನ್ನು ಇಟ್ಟು ಪೂಜೆ ಮಾಡಲಾಗುತ್ತದೆ. ಪೂಜೆಯ ನಂತರ ಆ ದಾರವನ್ನು ಕೈಗಳಿಗೆ ಕಂಕಣದಂತೆ ಕಟ್ಟಿಕೊಳ್ಳಲಾಗುತ್ತದೆ. ಪೂಜೆಯ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಅಷ್ಟೋತ್ತರ ಹಾಗೂ ಮಹಾಲಕ್ಷ್ಮಿ ಸಹಸ್ರನಾಮಗಳನ್ನು ಪಠಣ ಮಾಡಲಾಗುತ್ತದೆ. ಮಹಾಲಕ್ಷ್ಮಿ ದೇವಿಗೆ ಹೂವುಗಳೆಂದರೆ ಬಹಳ ಇಷ್ಟ. ಅದರಲ್ಲಿಯೂ ಕಮಲದ ಪುಷ್ಪ ಹಾಗೂ ಬಿಲ್ವಪತ್ರೆ ಎಂದರೆ ತಾಯಿಗೆ ಪಂಚಪ್ರಾಣ. ಬಿಲ್ವ ವೃಕ್ಷದಲ್ಲಿ ಮಹಾಲಕ್ಷ್ಮೀ ದೇವಿ ನೆಲೆಸಿರುತ್ತಾರೆ ಎಂದು ಹೇಳಲಾಗುತ್ತದೆ. ಹಾಗಾಗಿಯೇ ವರಮಹಾಲಕ್ಷ್ಮಿ ವ್ರತದ ದಿನ ಕಮಲದ ಪುಷ್ಪ ಹಾಗೂ ಬಿಲ್ವಪತ್ರೆಯಿಂದ ಪೂಜಿಸಿದರೆ ಮಹಾಲಕ್ಷ್ಮೀ ದೇವಿ ಖಂಡಿತವಾಗಿಯೂ ಒಲಿಯುತ್ತಾರೆ. ಮಹಾಲಕ್ಷ್ಮಿಗೆ ಪ್ರಿಯವಾದ ಧಾನ್ಯವೆಂದರೆ ಕಡಲೆಬೇಳೆ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ನೈವೇದ್ಯಕ್ಕೆ ಕಡಲೆಬೇಳೆಯಿಂದ ತಯಾರಿಸಿದ ಹಯಗ್ರೀವ, ಪಾಯಸ, ಹೋಳಿಗೆ ಇತ್ಯಾದಿ ಸಿಹಿ ತಿಂಡಿಗಳನ್ನು ದೇವರಿಗೆ ಅರ್ಪಣೆ ಮಾಡಬೇಕು.
ಪೂಜೆ ಹಾಗೂ ನೈವೇದ್ಯದ ನಂತರ ತುಪ್ಪದ ದೀಪದಿಂದ ಮಹಾಮಂಗಳಾರತಿಯನ್ನು ಮಾಡಲಾಗುತ್ತದೆ. ಪೂಜೆಯ ನಂತರ ವರಮಹಾಲಕ್ಷ್ಮಿ ವ್ರತದ ಕಥೆಯ ಶ್ರವಣವನ್ನು ಮಾಡಿ ಅನಂತರ ಮುತ್ತೈದೆಯರಿಗೆಲ್ಲ ಅರಿಶಿಣ ಕುಂಕುಮವನ್ನು ನೀಡಲಾಗುತ್ತದೆ. ವರಮಹಾಲಕ್ಷ್ಮಿ ಪೂಜೆಯ ಮಾರನೆಯ ದಿನ ಸ್ನಾನವನ್ನು ಮಾಡಿ ಅನಂತರ ಪೂಜೆಗೆ ಬಳಸಿದ ಕಲಶವನ್ನು ತೆಗೆಯಲಾಗುತ್ತದೆ. ಕಲಶದ ಒಳಗಿನ ನೀರನ್ನು ಮನೆಯಲ್ಲೆಲ್ಲ ಪ್ರೋಕ್ಷಿಸಲಾಗುತ್ತದೆ ಹಾಗೂ ಅಕ್ಕಿಯನ್ನು ಮನೆಯ ಅಡುಗೆಗೆ ಬಳಸಲಾಗುವ ಅಕ್ಕಿಯೊಂದಿಗೆ ಬೆರೆಸಿಡಲಾಗುತ್ತದೆ. ವರಮಹಾಲಕ್ಷ್ಮಿ ವ್ರತದ ಪ್ರಯೋಜನಗಳು. ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡುವುದರಿಂದ ಮನೆಯಲ್ಲಿ ಸಂಪತ್ತು ಹಾಗೂ ಸಮೃದ್ಧಿ ವೃದ್ಧಿಯಾಗುತ್ತದೆ, ಸಂತಾನ ಭಾಗ್ಯ ಪ್ರಾಪ್ತವಾಗುತ್ತದೆ. ಈ ವ್ರತವನ್ನು ಕೈಗೊಳ್ಳುವ ಮುತ್ತೈದೆಯರು ದೀರ್ಘ ಸುಮಂಗಲಿಯರಾಗುತ್ತಾರೆ. ಅಂದರೆ ಈ ವ್ರತವನ್ನು ಆಚರಿಸುವ ಮಹಿಳೆಯ ಪತಿಯ ಆಯಸ್ಸು ವೃದ್ಧಿಯಾಗುತ್ತದೆ, ಸಮಾಜದಲ್ಲಿ ಸ್ಥಾನಮಾನ ಹೆಚ್ಚಾಗುತ್ತದೆ, ಪತಿ ಪತ್ನಿ ನಡುವಿನ ಬಾಂಧವ್ಯವೂ ಸಹ ಹೆಚ್ಚಾಗುತ್ತದೆ. ಈ ವರಮಹಾಲಕ್ಷ್ಮಿ ವ್ರತವನ್ನು ಯಾರು ನಿಷ್ಠೆಯಿಂದ ಆಚರಿಸುತ್ತಾರೋ ಅವರಿಗೆ ಮತ್ತು ಅವರ ಮನೆಯವರಿಗೆಲ್ಲ ಎಲ್ಲ ಕೆಲಸದಲ್ಲಿಯೂ ಏಳಿಗೆ ಉಂಟಾಗುತ್ತದೆ. ಸಂತಾನವಿಲ್ಲದ ದಂಪತಿಗಳು ವರಮಹಾಲಕ್ಷ್ಮಿ ಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸುವುದರಿಂದ ಶೀಘ್ರವೇ ಸಂತಾನ ಭಾಗ್ಯ ಪ್ರಾಪ್ತವಾಗುತ್ತದೆ. ಅವಿವಾಹಿತ ಹೆಣ್ಣು ಮಕ್ಕಳು ಈ ವ್ರತವನ್ನು ಆಚರಿಸುವುದರಿಂದ ಶೀಘ್ರವೇ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಆತ್ಮೀಯರೇ, ವರಮಹಾಲಕ್ಷ್ಮಿ ಹಬ್ಬದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ದೇವಿಯ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.